Hi everyone, welcome back to my channel. Evening night seven thirty ಆಯಿತು. ಗುಡ್ ಈವ್ನಿಂಗ್ ಹೇಳ, ಗುಡ್ ನೈಟ್ ಹೇಳ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಓಕೆ, ಗುಡ್ ಈವ್ನಿಂಗೇ ಹೇಳ್ತೀನಿ, ಯಾಕೆಂದರೆ ಇನ್ನೂ ನಾನು ಅಡುಗೆ ಆಗಿಲ್ಲ, ಅಡುಗೆ ಮಾಡೋಣ ಅಂತ ಹೇಳಿ ಹೊರಟೆ. ಸೊ ಹಂಗೆ ವೀಡಿಯೋನೂ ಮಾಡ್ಕೊಳ್ಳೋಣ ಅಂಥೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ. ಇಲ್ಲ ಅಂದರೆ ಬೆಳಗ್ಗಿಂದ ಇವತ್ತೊಂದು ವೀಡಿಯೋ ಹಾಕಬೇಕು ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಸ್ವಲ್ಪ ಸ್ವಲ್ಪ ತಗೊಳ್ಳೋದು ಮತ್ತು ಏನೋ ಡೈಲಿ ಹಾಕೋಕ್ಕೆ ಆಗ್ತಿಲ್ಲ. ಸೊ ಬನ್ನಿ ಕಿಚನಿಗೆ ಹೋಗೋಣ. ಇವತ್ತು ಯಾವಾಗಲೂ ಇಲ್ಲಿ ಮಕ್ಕಳು ಕೂತಿರ್ತಾರೆ ನೋಡಿ, ಇವತ್ತು ಮಕ್ಕಳಿಲ್ಲ, ಇಬ್ಬರು ಕೆಳಗಡೆ ಇದ್ದಾರೆ ಅಮ್ಮನ ಹತ್ರ ಮಾತಾಡ್ತಾ. ಸೊ ಬನ್ನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. fish ಗಸಿ ಮಾಡೋಣ ಅಂಥೇಳಿ, ಬಾಂಗಡೆ ಮೀನು ಗಸಿ ಮಣ್ಣಿನ ತಪ್ಪಲಲ್ಲಿ ಮಾಡ್ತೀನಿ ಇವತ್ತು. ಸೊ ನೋಡಿ ಹೇಗಿರುತ್ತೆ ಅಂತ ರೆಸಿಪಿ ನೋಡಿ. ಇಲ್ಲಿ ಈರುಳ್ಳಿ, ಕರಿಬೇವು ಸೊಪ್ಪು, ಜಿಂಜರ್ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಗ್ರೀನ್ ಚಿಲ್ಲಿ, ಟೊಮೊಟೊ ಮತ್ತು coriander powder, red chilli powder ಮತ್ತು ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ. ಅದು ಮೀನಿನ ಮೊಟ್ಟೆ ಸ್ವಲ್ಪ ಬೇರೆಯೇ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇಷ್ಟಿದ್ರೆ ಸಾಕು. ಈರುಳ್ಳಿ ಚಿಕ್ಕದಾಗಿದ್ದರೆ ಒಂದೆರಡು ಕಟ್ ಮಾಡಿ ಇಟ್ಕೊಳ್ಳಿ ಚಿಕ್ಕದಾಗಿ. ಸೊ ಇಲ್ಲಿ ಮಣ್ಣಿನ ಮಡಿಕೆ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಬಿಸಿಯಾಗೋದು ಸ್ವಲ್ಪ ಲೇಟ್ ಆದ್ರೂ ಚೆನ್ನಾಗಿ ಇರುತ್ತೆ ಮಾಡಿ. ಸೊ ಆಯಿಲ್ ಹಾಕ್ಕೊಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ನಂತರ ಈಗ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ಳಿ, ಒಂದೆರಡರಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಜಿಂಜರ್ ಚಿಕ್ಕದಾಗಿ ಕಟ್ ಮಾಡಿ ಮಾಡಿಟ್ಟಿದ್ದೀರಲ್ಲ ಅದನ್ನ ಹಾಕ್ಕೊಳ್ಳಿ. ನಂತರ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಂದರೆ ತುಂಬ ಏನು ಬೇಡ, ಒಂದು ಸ್ವಲ್ಪ ರೆಡ್ ಆಗೋ ತನಕ ಅಷ್ಟೇ. ಈಗ ಬೇಸಿಕ್ ಮಸಾಲೆ ಹೀಗೆ ಹಾಕ್ಕೊಂಡ್ರೂ ನಡೆಯುತ್ತೆ ನನಗೆ, ಬಟ್ ಇದು ಕಂಫರ್ಟಬಲ್ ಅನಿಸುತ್ತೆ. ಬೇಸಿಕ್ ಮಸಾಲೆನ ಚೆನ್ನಾಗಿ ಪೇಸ್ಟ್ ಟೈಪಲ್ಲಿ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಸ್ವಲ್ಪ ತುಂಬಾ ನೀರು ಮಾಡ್ಕೋಬೇಡಿ. ಇದೇ ನೀರು, ಇದ್ರ ಮೇಲೆ ಮತ್ತೆ ನೀರು ಹಾಕಲ್ಲ ನಾನು. ಮತ್ತಿಲ್ಲಿ ಉಪ್ಪು ಹಾಕೋತೀನಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಂತರ ಸ್ವಲ್ಪ ಕಾಯಕ್ಕೆ ಬಿಡ್ತೀನಿ. ಇಲ್ಲಿ ನೋಡಿ ಯಾವ ಟೈಪ್ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂಥೇಳಿ. ಪೇಸ್ಟ್ ಟೈಪಲ್ಲಿ ಇಟ್ಕೊಳ್ಳಿ, ಇಲ್ಲ ಹಾಗೆ ಪುಡಿ ಹಾಕೋದಿದ್ರೂ ಪರವಾಗಿಲ್ಲ. ಬಟ್ ಇದೇನಾಗುತ್ತೆ ಅಂದರೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ಒಂದು ಐದು ನಿಮಿಷ ಚೆನ್ನಾಗಿ ಹಾಕೋಕ್ಕೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕೈ ಆಡಿಸಿ ನಂತರ ಈಗ ಟೊಮೊಟೊ ಹಾಕ್ಕೊಳ್ಳಿ. ಒಂದು ಹುಳಿ ಟೊಮಾಟೊ ಒಂದು ಹಾಕಿದ್ದೀನಿ. ಹುಳಿ ಇಲ್ದಿರೋ ಟೊಮಾಟೊ ಆದರೆ ಒಂದು ಚಿಕ್ಕ ಚಿಕ್ಕದಾದರೆ ಎರಡು ಹಾಕ್ಕೊಳ್ಳಿ. ನಾನು ಒಂದು ಇಡೀ ಹಾಕಿದ್ದೀನಿ ಹುಳಿ ಟೊಮಾಟೊ. ಸೊ ಚೆನ್ನಾಗಿ ಕೈ ಆಡಿಸಿ ಬೇಯಲಿ ಸ್ವಲ್ಪ ಹೊತ್ತು. ಈಗ ಬೆಂದ ನಂತರ ಅದಕ್ಕೆ ಈ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ.
ಚೆನ್ನಾಗಿ ಕಾಯಲಿ. ಇದೊಂದು ಐದು ಹತ್ತು ನಿಮಿಷ ಹೀಗೇ ಕೈ ಆಡಿಸ್ತೀರಿ. ಸ್ವಲ್ಪ ಹಾಗೆ ಮುಚ್ಚಿ ಕೂಡ ಬೇಯಿಸಿದರೆ ಚೆನ್ನಾಗಿರುತ್ತೆ. ಅಂದರೆ ಹಸಿ ಸ್ಮೆಲ್ ಹೋಗಬೇಕಲ್ವ. ಸೊ ಹಾಗಾಗಿ ಈಗ ಹುಣಸೆಹಣ್ಣು ನೀರು ಮಾಡಿಟ್ಟಿದ್ರಲ್ವ, ಹುಣಸೆಹಣ್ಣು ನೆನೆ ಹಾಕಿದ್ರಲ್ವ, ಅದ್ರ ನೀರು ಹಾಕ್ಕೊಳ್ಳಿ. ನಾನು ಹೆಚ್ಚಾಗಿ ಹುಣಸೆಹಣ್ಣಿಗಿಂತ ಲೆಮ್ ಲೆಮನ್ ಯೂಸ್ ಮಾಡೋದು ಜಾಸ್ತಿ, ಬಟ್ ಇಂಥ ಗಸಿಗೆ ಹುಣಸೆಹಣ್ಣೆ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಬೇಕಾದ್ರೆ ಸ್ವಲ್ಪ ಲೆಮನ್ನು ಹಾಕ್ಕೋಬೋದು. ಚೆನ್ನಾಗಿ ಕುದೀಲಿ, ಈಗ ತುಂಬ ಚೆನ್ನಾಗಿ ಕುದಿಬೇಕು. ಮೀನು ಹಾಕಿದ್ಮೇಲೆ ಕುದಿಯೋ ಮೊದಲೇ ಕುದ್ದು ಮತ್ತು ಮೀನು ಹಾಕಿ ಬೇಗ ಆಫ್ ಮಾಡಿಬಿಡ್ಬೇಕಾಗುತ್ತಲ್ವಾ, ಮೀನು ತುಂಬ ಬೇಯಬಾರ್ದಲ್ವಾ, ಒಡೆದೋಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕುದ್ದ ನಂತರ ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ. ಸೊ ನಂತರ ಮೀನು ಹಾಕ್ಕೊಳ್ಳಿ. ಫಿಶ್ಶು ಘಮ್ ಘಮ ಅಂತಿರುತ್ತೆ ಮನೆ ಫುಲ್ಲು, ಅಷ್ಟು ಚೆನ್ನಾಗಿರುತ್ತೆ. ಅದು ಮಣ್ಣಿನ ತಪ್ಪಲೆಯಲ್ಲಿ ಮಾಡಿದರೆ ಹೇಳಬೇಕಾ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಮೀನು ಹಾಕಿದ್ಮೇಲೆ ನಾನು ಯಾವಾಗೂ ಹೇಳೋ ಥರ ತುಂಬಾ ಸೌಟು ಹಾಕಿ ಇದು ಮಾಡಬೇಡಿ, ಮ್ಯಾಶ್ ಮಾಡಬೇಡಿ. ಸ್ವಲ್ಪ ಹೀಗೆ ಹಾಗೆ ಅದು ಮಸಾಲೆ ಹಿಡಿಯೋ ಥರ ಮಾಡಿ ಸ್ವಲ್ಪ ಹಿಂಗೆ ಹಿಂಗೆ ಮಾಡಿ ಇಟ್ಬಿಡಬೇಕು. ಸೊ ಮತ್ತು ಮೀನು ಹಾಕಿದ್ಮೇಲೆ ಜಾಸ್ತಿ ಇಲ್ಲ, ಒಂದು ಐದು ಎಂಟು ನಿಮಿಷದಷ್ಟು ಬೇಯಿಸ್ಕೊಳ್ಳಿ. ಆಫ್ ಮಾಡಿ ಮುಚ್ಚಿಟ್ಬಿಡಿ. ಚೆನ್ನಾಗಿ ಉಪ್ಪು ಹುಳಿ ಖಾರ ಹಿಡಿಸಿರುತ್ತೆ. ಅದು ಬೆಳಗ್ಗೆ ತಿನ್ನೋಕೆ ತುಂಬ ಟೇಸ್ಟ್ ಇರುತ್ತೆ ರಾತ್ರಿಗಿಂತ ಬೆಳಗ್ಗೆ. ಜೊತೇಲಿ ಕಡುಬು, ಅಕ್ಕಿ ರೊಟ್ಟಿ, ಅನ್ನದ ಜೊತೆ. ಸೊ ಇದ್ರ ಜೊತೆ ನಾನು ನನ್ನ ಚಿಕ್ಕ ಮಗ ಫಿಶ್ ತಿನ್ನಲ್ಲ ಅಲ್ವಾ, ಸೊ ಹಾಗಾಗಿ ಅವನಿಗೆ ಬೇಳೆ ಸಾರು ಮಾಡ್ಕೋತೀನಿ. ಎಗ್ ಆಮ್ಲೆಟ್ ಏನಾರು ಮಾಡಿಕೊಟ್ರೆ ತಿಂತಾನೆ. ಸೊ ದೊಡ್ಡವನಿಗೆ ತುಂಬ ಇಷ್ಟ ಮೀನು. ಸೊ ಅವನಿಗೆ ಓಕೆ, ಈಗ ಸಿಮ್ ಮಾಡಿ ಒಂದು ಐದು ನಿಮಿಷ ಇಡಿ. ಇಲ್ಲಿ ನೋಡಿ ತುಂಬ ಇತ್ತಲ್ವ, ನಮ್ಮ ಮನೇಲಿ ಯಾರೂ ಅಷ್ಟು ತಿನ್ನಲ್ಲ. ಸೊ ಹಾಗಾಗಿ ಚೆನ್ನಾಗಿ ತೊಳೆದು ಪ್ಯಾಕ್ ಮಾಡಿ ಹಾಕಿ ಇಟ್ಬಿಟ್ಟೆ ಫ್ರಿಜ್ಜಲ್ಲಿ. ಸೊ ಇಲ್ಲಿ ಬೇಳೆ ಸಾರಿಗೆ ಇಟ್ಟಿದ್ದೀನಿ. ಬೇಳೆ ಸಾರು ರೆಸಿಪಿ ಏನು ಕೊಡೋದು, ಡೈಲಿ ಅಂತೂ ಮಾಡ್ತೀವಲ್ವ, ಹೈಯೆಸ್ಟ್ ನಮ್ಮ ಮನೇಲಿ ಬೇಳೆ ಸಾರು ತಿಂತಾರೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ ನೋಡಿ ಕುದ್ದಿದೆ. ಈಗ ಕೈ ಹಾಕಬೇಡಿ, ಸ್ವಲ್ಪ ಹಿಂಗೆ ನೋಡಿ ಬೇಕಿದ್ದರೆ, ಇಲ್ಲಾಂದರೆ ಹಾಗೆ ಮುಚ್ಚಿ ಆಫ್ ಮಾಡಿ ಇಟ್ಬಿಡಿ. ಸೊ ಮನ್ ನಿಮ್ಮ ಮನೇಲಿ ಎಲ್ಲ ಏನು ಡಿನ್ನರ್ ಅಂತ ಹೇಳಿ. ಈಗ ಕರೆಂಟ್ ಹೋಯ್ತಾಯ್ತಾ, ಅಡುಗೆ ಆಗಿ ಈಗ ಬಂದು ಕೂರೋಣ ಅನ್ನೋ ಅಷ್ಟರಲ್ಲಿ ಕರೆಂಟ್ ಹೋಯಿತು. ಒಂದು ಹತ್ತು ಇಪ್ಪತ್ತು ನಿಮಿಷ ಕರೆಂಟ್ ಇರಲಿಲ್ಲ. ಸೊ ನಾನು ಹೊರಗಡೆ ಬಂದು ನಿಂತೆ. ಆ್ಯಕ್ಚುಲಿ ನನಗೇನು ಸಿಗಲಿಲ್ಲ ಅಲ್ಲಿ. ಸೊ ಹಾಗಾಗಿ ಹೊರಗೆ ಬಂದೆ. Good morning. Next day ಇವತ್ತು ಸ್ಪೆಷಲ್ ಮಾರ್ನಿಂಗ್, ನನ್ನ ಮಗನ ಬರ್ತ್ಡೇ. ಎಲ್ಲರೂ ವಿಶ್ ಮಾಡಿ. ನನ್ನ ಮಗನ ಬರ್ತ್ಡೇ ಇವತ್ತು ದೊಡ್ಡ ಒಂದು ಡಿಸೆಂಬರ್ ಟ್ವೆಂಟಿ ಏಯ್ಟೀನ್ ಆಯಿತು ಅವನಿಗೆ. ಸೊ ಇಲ್ಲ ಅವನಿಗೆ ಪಾಸ್ತಾ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟಿಗೆ ಪಾಸ್ತಾ ಅಲ್ಲಿ ಪಾಸ್ತಾ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ.
ಇದರ ರೆಸಿಪಿ ಏನು ಕೊಟ್ಟಿಲ್ಲ ನಾನು ಆ್ಯಕ್ಚುಲಿ. ಇವತ್ತು ಕುಕ್ಕರಲ್ಲಿ ಬೇಗ, ಅಂದರೆ ಇವತ್ತು ಸ್ವಲ್ಪ ಲೇಟೇ ಆಯಿತು. ಹಾಗೆ ನಮಾಜ್ ಮಾಡಿ ಮಲ್ಕೊಂಡ್ರಲ್ಲ ಅಲ್ಲೇ ನಿದ್ದೆ ಹೋಯ್ತು ನನಗೆ. ಸೊ ಹಾಗಾಗಿ ಹಾಕಲೇ ಇಲ್ಲ, ಲೇಟ್ ಆಯಿತು. ಸೊ ಹಾಗಾಗಿ ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ. ಸ್ವಲ್ಪ ಬಟಾಣಿ ತರಕಾರಿ ಏನಾದರೂ ಇದ್ದರೆ ಜೊತೇಲಿ ಹಾಕ್ಕೊಂಡು, ನಾನು ಇದಕ್ಕೇನು ರೆಸಿಪಿ ಕೊಡೋಕ್ಕೆ ಹೋಗ್ತಿಲ್ಲ. ಟೊಮಾಟೊ ಅದೇ ಸೇಮ್ ಟೊಮಾಟೊ ಎಲ್ಲ ಕಾಯಿಸ್ಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಎಲ್ಲ ಮಾಡ್ಕೊಂಡು ಸ್ವಲ್ಪ ಟು ಸೂಪಿ ಟೈಪಲ್ಲಿ ಬೇಕಾದ್ರೆ ಇಟ್ಕೋಬೋದು. ಗ್ರೀನ್ ಚಿಲ್ಲಿ ಎಲ್ಲ ಹಾಕಿ ಬೇಸಿಕ್ ಮಸಾಲೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಸೋಯಾ ಸಾಸ್ ಬೇಕಿದ್ದರೆ ಟೊಮಾಟೊ ಸಾಸು ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಳಿ. ಹೀಗೆಲ್ಲ ನೋಡಿ, ಸ್ವಲ್ಪನೇ ಇಬ್ಬರಿಗೆ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಪಾಸ್ತಾ ಚೆನ್ನಾಗಾಗಿತ್ತು, ತುಂಬ ಇಷ್ಟಪಟ್ಟು ತಿಂದಿದ್ದಾರೆ ಇಬ್ಬರೂ, ತುಂಬ ಟೇಸ್ಟಾಗಿತ್ತು. ಒಂದೇ ಟೈಪಲ್ಲಿ ಮಾಡೋದಕ್ಕಿಂತ ಡೈಲಿ ಒಂದೊಂದು ಟೈಪ್ ಮಾಡಿದ್ರೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ದೀನಿ ಇಲ್ಲಿ. ಮತ್ತು ಮಗನ ಬರ್ತ್ಡೇ ಅಲ್ವಾ, ಏನೇ ಸ್ವೀಟ್ ಇರಲಿ ಏನೇ ಇರಲಿ ಒಂದು ಪಾಯಸ ಮನೇಲಿ ಫಸ್ಟ್ ಮಾಡ್ಕೊಳ್ಳೋದು ತುಂಬ ಚೆಂದ. ಸೊ ಅವನಿಗೋಸ್ಕರ ಇಲ್ಲಿ ಅರ್ಜೆಂಟ್ ಅರ್ಜೆಂಟ್ ಒಂದು ಪಾಯಸನೂ ಮಾಡಿಕೊಂಡೆ. ಫಸ್ಟ್ ಅವನಿಗೆ ಪಾಯಸನೇ ಕೊಟ್ಟೆ, ಗಾಡ್ ಬ್ಲೆಸ್ you ಅಂತ ಹೇಳಿ. ಇಬ್ಬರು ನನ್ನ ತ ಅವನ ತಮ್ಮನೂ ಸ್ವೀಟ್ ತಿನ್ನಿಸ್ದ, ನಾನು ಕೊಡ್ತೀನಿ ಮಮ್ಮಿ ಅಂತ ಹೇಳಿ. ಸೊ ಇಲ್ಲಿ ಪಾಸ್ತಾ ರೆಡಿ ಆಯಿತು. ಇಲ್ಲಿ ಬಾಕ್ಸಿಗೆ ಅದ್ರ ಜೊತೆಲಿ ನಾನು ನೋಡಿ ಬಿಸಿಬೇಳೆಬಾತ್ ಮಾಡ್ಕೊಂಡಿದ್ದೀನಿ. ಅರ್ಜೆಂಟ್ ಅರ್ಜೆಂಟ್ ಏನು ಮಾಡಲಿ ಮತ್ತು, ಅರ್ಜೆಂಟ್ ತುಂಬ ಟೇಸ್ಟ್ ಆಗಿತ್ತು ಬಿಸಿಬೇಳೆಬಾತ್ ಕೂಡ, ನಾನು ಅದೇ ತಿಂದಿರೋದು. ಜೊತೆಲಿ ಕಾಂಬಿನೇಷನಿಗೆ ಖಾರ ಹಾಕ್ಕೊಂಡೆ, ಫ್ರೂಟ್ಸ್ ಹಾಕಿದೆ ಸ್ನ್ಯಾಕ್ಸ್ ಬಾಕ್ಸಿಗೆ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಟಿಫಿಕೇಷನ್ ಸಿಗುತ್ತೆ. ಮತ್ತು ನನ್ನ ಮಗನಿಗೆ ವಿಶ್ ಮಾಡಿ,
ಅವ್ನು ಖುಷಿ ಖುಷಿಯಾಗಿರಲಿ, ಅವನ ಜೀವನ ಚೆನ್ನಾಗಿರಲಿ, ಅವ್ನು ಚೆನ್ನಾಗಿ ಓದಲಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಲಿ, ದೀರ್ಘಾಯುಷ್ಯ ಆರೋಗ್ಯ ಅವನದಾಗಲಿ ಅಂಥೇಳಿ ಎಲ್ಲರೂ ಪ್ರೇ ಮಾಡಿ, ಇಬ್ಬರಿಗೂ ಪ್ರೇ ಮಾಡಿ. Thank you friends, bye.